ಜಿ ವಾಹಿನಿ ನಡೆಸುತ್ತಿದ್ದ ಸಂಗೀತ ಪ್ರೇಮಿಗಳ ಸರಿಗಮಪ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಫಿನಾಲೆಯಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಯು ಉತ್ತಮವಾಗಿ ಹಾಡು ಹೇಳುವುದರ ಮೂಲಕ ಎಲ್ಲ ವೀಕ್ಷಕರ ಮನಸೆಳೆದಿದ್ದರು. ಆದರೆ ಕಳೆದ ಸೀಸನ್ಗೆ ಹೋಲಿಸಿದರೆ ಈ ಬಾರಿಯ ಫೈನಲ್ ಅಷ್ಟೊಂದು ಪೈಪೋಟಿಯಿಂದ ಕೂಡಿರಲಿಲ್ಲ ಎಂದು ಜನಸಾಮಾನ್ಯರ ಅಭಿಪ್ರಾಯವಾಗಿದೆ. ಸ್ಪರ್ಧಿಗಳು ನೀಡಿದ ಪ್ರದರ್ಶನ, ತೀರ್ಪುಗಾರರು ನೀಡಿದ ಸಲಹೆ ಮತ್ತು ಜನರು ನೀಡಿದ ವೋಟ್ಗಳ ಆಧಾರದ ಮೇಲೆ ಕೀರ್ತನ್ ಹೊಳ್ಳರವರನ್ನು ಸರಿಗಮಪ ಸೀಸನ್ ಹದಿನೈದರ ವಿನ್ನರ್ ಎಂದು ಘೋಷಿಸಲಾಯಿತು. ಇದರೊಂದಿಗೆ ಕಾನ್ಫಿಡೆಂಟ್ ಗ್ರೂಪ್ನ ಮೂವತ್ತೈದು ಲಕ್ಷದ ಅಪಾರ್ಟ್ಮೆಂಟ್ ಮತ್ತು ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡರು. ಇನ್ನು ಕರ್ನಾಟಕದ ಮನೆ ಮಾತಾಗಿರುವ ಹಾವೇರಿ ಹನುಮಂತನಿಗೆ ಎರಡನೇ ಸ್ಥಾನಕ್ಕೆ ಕಾನ್ಫಿಡೆಂಟ್ ಗ್ರೂಪ್ನ ವತಿಯಿಂದ ಹದಿನೈದು ಲಕ್ಷದ ಸೈಟ್ ಬಹುಮಾನ ಕೊಟ್ಟಿದ್ದು ವಿಶೇಷವಾಗಿತ್ತು ಹಾಗೂ ಒಂದು ಲಕ್ಷದ ಚೆಕ್ ಸಹ ನೀಡಲಾಯಿತು. ಇದರ ನಡುವೆಯೇ arjun janya ಅವರು ಒಂದು ದೊಡ್ಡ ಚಿತ್ರಕ್ಕಾಗಿ ಹನುಮಂತನಿಗೆ ಹಾಡು ಹೇಳಲು ಅವಕಾಶವೊಂದನ್ನು ಕೊಡುವುದರ ಮೂಲಕ ಒಬ್ಬ ಬಡ ಗ್ರಾಮೀಣ ಪ್ರತಿಭೆಯನ್ನು ಬೆಳೆಸಲು ನಿರ್ಧರಿಸಿದ್ದಾರೆ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದರು. ಹೀಗೆ ಹನುಮಂತನಿಗೆ ಹೆಚ್ಚೆಚ್ಚು ಅವಕಾಶಗಳು ಸಿಗಲಿ ಎನ್ನುವುದು ಎಲ್ಲ ಹನುಮಂತ ಅವರ ಅಭಿಮಾನಿಗಳ ಆಸೆಯಾಗಿದೆ. ಫ್ರೆಂಡ್ಸ್, ನಿಮಗೂ ಕೂಡ ಹನುಮಂತರವರಿಗೆ ಇದೇ ರೀತಿ ಫಿಲ್ಮ್ಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗಬೇಕು ಅಂತ ಆದರೆ ಎಸ್ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.